ಸಾಂಗಿ ಅವ್ರು ಈಗಷ್ಟೇ ಬಂದ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದೀನಿ ಹುಟ್ಟು ಹಬ್ಬದ ಶುಭಾಶಯಗಳು ಹಾಗೆ ಡೈರೆಕ್ಟರ್ ಗಿರಿ ಅವರು ವೇದಿಕೆ ಮೇಲೆ ಬರ್ಬೇಕು ನಿರ್ಮಾಪಕರು ಬರ್ಬೇಕು ಲೀತಲ್ ಬಂದ್ರ ದಯವಿಟ್ಟು ಬನ್ನಿ ವೇದಿಕೆ ಮೇಲೆ ಮಾರ್ಟಿನ್ Ok, io non sono in Massurmano, mi <mics> sono in Massurmano. Mi sono ತುಂಬಾ ಬೋಲ್ಡ್ ಆಗಿದೆ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ ಹಾಡು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಮೇಕಿಂಗ್ ಆಗಿರ್ಬೋದು ಕ್ವಾಲಿಟಿ ತುಂಬಾ ಚೆನ್ನಾಗಿ ಬಂದಿದೆ ಹಾಡು ಏನ್ ಹೇಳ್ತೀರಾ ಅದ್ರ ಬಗ್ಗೆ ಫಸ್ಟ್ಲಿ ನಾನು ಐ ಲೈಕ್ ಟು ಫಾಲೋ ಸಾರಿ ನಾನು ಸ್ವಲ್ಪ ಲೇಟ್ ಆಗಿ ಬಂದಿದ್ದೀನಿ ಅಂತ ನನಗೆ ನಂಗೆ ಗೊತ್ತು ಅಂತ ನಂಗೆ ತುಂಬಾ ಖುಷಿ ಆಯ್ತು ಲೈಕ್ ಸ್ಟಿಲ್ ಹಿಯರ್ ನಿಮ್ಮ ಟೈಮು ಫ್ರೆಶಸ್ ಟೈಮು ಮತ್ತು ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬ ಖುಷಿ ಸೋ ಸಾರಿ ತುಂಬ ನಾನೇನೋ ಒಂದು ಟ್ರಾಫಿಕ್ ಎಲ್ಲ ಇತ್ತು ಬಟ್ ಒನ್ಸ್ ಅಗೇನ್ ಐಮ್ ವೆರಿ ವೆರಿ ಸಾರಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯ್ ಹಿಯರ್ ಅದೇ ತುಂಬ ಮುಖ್ಯ ಆ್ಯಂಡ್ ಅಪಾರ್ಟ್ ಫ್ರಮ್ ದ್ಯಾಟ್ ಈ ಮ್ಯೂಸಿಕ್ ವೀಡಿಯೋ ಡೆಫಿನೆಟ್ ಆಗಿ ಎಲ್ಲರೂ ಥ್ಯಾಂಕ್ ಮಾಡಬೇಕು ಗಿರಿಯವರು ಅವರು ಡೈರೆಕ್ಟ್ ಮಾಡಿರೋರು ಮತ್ತು ಮ್ಯೂಸಿಕ್ ಪ್ರೊಡಕ್ಷನ್ ದೀಪಲ್ ಮತ್ತು ವೆಂಕಟು ಪ್ರೊಡ್ಯೂಸರು ಮಾಡ್ ನನ್ನ ಜೊತೆ ಲಿರಿಕ್ಸು ಆ್ಯಂಡ್ ಸೋ ಮೆನಿ ದ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಥರ ಹೇ ಆ್ಯಂಡ್ ಎಲ್ಲರೂ ಬಂದಿರೋದು ನಮ್ಮ ಅಪ್ಪ ಅಮ್ಮನೂ ಅಲ್ಲಿದ್ದಾರೆ ಸೊ ನನಗೆ ತುಂಬ ಆಯ್ತು ನಮ್ಮ ನಮ್ಮ ಅಪ್ಪ ಅಮ್ಮ ಈ ಸಪ್ ಯಾವಾಗಲೂ ನನ್ನ ಸಪೋರ್ಟ್ ಮಾಡಿರ್ತಾರೆ ನೀವುಗಳು ಡೇನ್ ಇಂದೆಸರ್ಗೆ ಹೇಳ್ಬೇಕಂದ್ರೆ ನೀವು ಡೇ ಒನ್ ಇಂದ ನನ್ನ ಸಪೋರ್ಟ್ ಮಾಡ್ತಾನೆ ಫೆಮಿಲಿಯರ್ ಫೇಸಸ್ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಈ ಹಾರ್ಡ್ ಮೂಲಕ ಇಟ್ಸ್ ಒಂಥರ ವಿಮೆನ್ ಎಂಪವರ್ಮೆಂಟ್ ತರ ಅಂಡ್ ಎಂಪವರ್ಮೆಂಟ್ ಅಂತ ಹೇಳ್ಬೇಕು ಯಾಕೆಂದ್ರೆ ನಾವು ಯಾವಾಗ್ಲೂ ಸುಮ್ಮನೆ ಇರ್ತೀವಿ ಜನಗಳು ನನ್ನ ಬೈದ್ರೆ ಏನಾದ್ರೂ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ ಏನಾದ್ರೂ ಏನು ನೆಗೆಟಿವ್ ಆಗಿ ಮಾತಾಡ್ತಾರೆ ಸೊ ನಾವು ಹೆಣ್ಮಕ್ಳು ತರ ನಾವು ಯಾವಾಗಲೂ ಬಾಯಿ ಮುಟ್ಕೊಂಡಿದ್ರೆ ಹಂಗಿರಕ್ಕೆ ಆಗಲ್ಲ ಅಲ್ವಾ ಯಾವಾಗ್ಲೂ ಸೊ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದ್ದೀನಿ ಸೋ ಮೆನಿ ಕ್ರಿಯೇಟಿವ್ ಆರ್ಟಿಸ್ಟ್ಸ್ ಲೈಕ್ ಫೀಮೇಲ್ ಆರ್ಟಿಸ್ಟ್ ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಯಾವ ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದರೆ ಅದೇ ಪದಗಳು ನಾನು ಯೂಸ್ ಮಾಡಿಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ ಲೈಕ್ ಹೇಟರ್ಸ್ಗೆ ಯಾಕೆಂದ್ರೆ ಅವ್ರಿಗೂ ಅನಿಸ್ಬೇಕು ನಮ್ಗೆ ಏನು ಅನ್ಸುತ್ತಂತ ಆ್ಯಂಡ್ ದಿಸ್ ಇಸ್ ಅ ವೆರಿ ಎಂಪವರಿಂಗ್ ಸ್ಟೇಟ್ಮೆಂಟ್ ಆ್ಯಂಡ್ ಹೋಪ್ಫುಲಿ ಐ ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತಂತ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಏನ್ಸ್ ಅಗೇನ್ ಟೈಮು ನಿಮ್ದು ಎಲ್ಲ ಎಲ್ಲ ಇಟ್ಕೊಂಡು ನನಗೆ ತುಂಬ ಖುಷಿ ಆಯ್ತು ಏನು ಏನ್ ಹೇಳ ಕೊಟ್ಟಿಂತ ಗೊತ್ತಾಗಲಿಲ್ಲ ಸರ್ ಏನಾಯ್ತಂದರೆ ಸೊ ಈ ಹಾಡು ನಾನು ಆ್ಯಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು ಅದಾದ್ಮೇಲೆ ತಕ್ಷಣ ನಾನು ಬರ್ದಿತ್ತಿದ್ದೆ ಆ್ಯಂಡ್ ನನ್ನ ಎಕ್ಸ್ಪ್ರೆಷನ್ನು ಇಸ್ ಮೈ ಮ್ಯೂಸಿಕ್ ಥ್ರೂ ಮ್ಯೂಸಿಕ್ ಸೊ ನಾನು ತುಂಬ ಜಾಸ್ತಿ ಮಾತಾ ಮಾತಾಡೋಕ್ಕಾಗಲ್ಲ ಯಾಕಂದರೆ ನನ್ನ ಕನ್ನಡ ಅಲ್ಲಿ ನಾನು ಸ್ವಲ್ಪ ನೋ ಲೈಕ್ ಐ ಡೋಂಟ್ ನೋ ವಾಟ್ ಆಲ್ ಸೇ ಅಂತ ಅದಕ್ಕೆ ಸೊ ನನ್ನ ನಾನು ಯಾವಾಗ ತಪ್ಪಾಗಿ ಹೇಳ್ತೀರಾ ನನ್ ನನ್ಗೆ ಗೊತ್ತು ಬಟ್ ದ ಹೋಲ್ ಪಾಯಿಂಟ್ ಇಸ್ ಈ ಹಾಡಲ್ಲೇ ನಾನು ಏನಾದರೂ ಹೇಳಬೇಕು ಅಂತ ಹಾರ್ಡ್ ಇಲ್ಲಿ ನನ್ ಇಟ್ಸ್ ದ ಬೆಸ್ಟ್ ವೇ ನಾನು ಎಕ್ಸ್ಪ್ರೆಸ್ ಮಾಡೋಕ್ ಅಂತ ಅದಕ್ಕೆ ವಾಟ್ ಮೆಸೇಜ್ ಐ ವಾಂಟ್ ಟು ಸೇ ಬೇಸಿಕ್ಲಿ ಯಾಕೆ ಹೇಟರ್ಸ್ ಇರಬೇಕು ಯಾಕೆ ಜನಗಳನ್ನ ಯಾವಾಗಲೂ ಕೆಳಗಡೆ ಆಗಬೇಕು ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು ಈ ಲೈಕ್ ಈಚ್ ಆದ್ರ ಅಂತ ಜನಗಳು ನಮಗೆ ಪ್ರೀತಿ ಕೊಡಬೇಕಲ್ವಾ ನಮ್ಗೆ ಹೇಟ್ ಕೊಟ್ರೆ ನಾವು ಸುಮ್ಮನೆ ಇರ್ತೀವಿ ಅಂತ ನಾವು ಸುಮ್ಮಕಾಗಲ್ಲ ಯಾವಾಗ್ಲೂ ಸೊ ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ವಾಂಟ್ ಟು ಸೇ ದ್ ಯು ನೋ ಇಟ್ಸ್ ಅ ವೆರಿ ಬೋಲ್ಡ್ ಸ್ಟೇಟ್ಮೆಂಟ್ ಅವ್ರ ಎಲ್ಲರಿಗೂ ಹೇಳ್ತಿರೋದು ನಾನು ಲೈಕ್ ಬ್ಯಾಕ್ ಆಫ್ ಅಷ್ಟೇ ಇದು ನೀವು ನೀವು ಯಾವಾಗಲೂ ಈ ತರ ಆಗಲ್ಲ ಎಲ್ಲರ ಬಗ್ಗೆ ಅಂಡ್ ಈ ಕಚನಾ ಪದಗಳು ಯೂಸ್ ಮಾಡೋಕ್ಕಾಗಲ್ಲ ಯಾಕೆಂದರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದರಿಂದ ಸೊ ಐ ಆಮ್ ವೆರಿ ಅದರಿಂದ ನನಗೆ ತುಂಬ ಹರ್ಟ್ ಆಗಿತ್ತು ಆ್ಯಂಡ್ ಐ ಆಲ್ಸೋ ರಿಲೇಟೆಡ್ ಟು ನಾನು ನನಗೂ ರಿಲೇಷನ್ ಆಗಿತ್ತು ಯಾಕೆಂದರೆ ಯಾಕೆಂದ್ರೆ ಚಿಕ್ಕ ಬಟ್ ನನಗೆ ಗೊತ್ತಿರಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತು ನನ್ಗೆ ಇವಾಗ ಅರ್ಥ ಆಗಿದೆ ಬಟ್ ಅಟ್ ದ ಸೇಮ್ ಟೈಮ್ ಐ ಹ್ಯಾವ್ ಟು ಬಿ ಬೋಲ್ಡ್ ನಾನು ಐ ಡೋಂಟ್ ಸ್ಟ್ ಡೌನ್ ಸೊತಿ ಎಕ್ಸ್ಪೆಕ್ಟ್ ಮಾಡುವ ಜನ್ ಜನರಿಗೆ ಸಿ ನನ್ ನಾನು ಏನ್ ಜನರಿಗೆ ಪ್ರೀತಿ ಸಿ ಜನಗಳಿದಾರೆ ನನ್ಗೆ ಪ್ರೀತಿ ಕೊಡ್ತಾರೆ ಐ ಹ್ಯಾವ್ ಫ್ಯಾನ್ಸ್ ಇಸ್ ವಾಲ್ ಅಂಡ್ ಐ ಹ್ಯಾವ್ ಹೀಟರ್ಸ್ ಇಸ್ ವಾಲ್ ಏನ್ ಕೊಡೋಕಾಗತ್ತಂದ್ರೆ ನಾನು ದ ಮೋಸ್ಟ್ ಐ ಕೆನ್ ಗಿವ್ ಇಸ್ ಲವ್ ಆ್ಯಂಡ್ ಗ್ರಾಟಿಟ್ಯೂಡ್ ಅವರಿಂದನೇ ನಾನು ಬೆಳೆಯೋದು ನಾವು ಎಲ್ಲರೂ ಜನಗಳಿಂದಾನೆ ನಾನು ನಾವು ಎಲ್ಲರೂ ಬೆಳೆಯೋದು ಸೊ ಆ ಪ್ರೀತಿ ಎಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ ಆ್ಯಂಡ್ ನಾನು ಏನು ಮಾಡಿದ್ದೀನಿ ಅಂದರೆ ನಾನು ಯಾರು ಅಲ್ಲಮ್ಮ ನಾನು ಯಾರು ನಾನು ಯಾರು ಇಲ್ಲ ಲೈಕ್ ಶೋರ್ ಬಟ್ ಡೆಫಿನೆಟ್ಲಿ ಐ ನಾನು ಒಂದು ಚಿಕ್ಕ ಡಿಫ್ರೆನ್ಸು ಏನಾದರೂ ಲೈಕ್ ಇನ್ ಎನಿ ವೇ ಐ ಕ್ಯಾನ್ ಡೂ ಇಟ್ ಐ ವುಡ್ ಲೈಕ್ ಟು ಡೂ ಇಟ್ ಹೆಣ್ಮಕ್ಳಿಗೆ ಅಲ್ಲ ನಾನು ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡ್ಬೇಕಂತ ನನಗೆ ಡಿಸೈರ್ ಇದೆ ನನಗೆ ಆಸೆ ಇದೆ ಆ್ಯಂಡ್ ಹೋಪ್ಫುಲಿ ಜನಗಳು ನೋಡ್ತಾರೆ ಅವ್ರಿಗೆ ಅರ್ಥ ಆಗುತ್ತೆ ಐ ಐ ಲವ್ ಮೈ ಫ್ಯಾನ್ಸ್ ಅಂಡ್ ದಟ್ಸ್